ಟೈಟಲ್ ರಿವೀಲಿಂಗಿಂದ ಹಿಡಿದು ಲಾಸ್ಟ್ ಶಾಟ್ ಕ್ಯಾಮ್ರಾ ಕಟ್ಟಾಗೋವರೆಗೂ ತುಂಬ ತುಂಬ ಬ್ಯೂಟಿಫುಲಿ ಮೇಡ್ ಸಿನಿಮಾ. ಮತ್ತು ಥಿಯೇಟ್ರಿಕಲಿ ಮಿಸ್ ಮಾಡದೆ ನೋಡುವಂಥ ಸಿನಿಮಾ. ನನ್ನ ಚೈಲ್ಡ್ಹುಡ್ನ ನನಗೆ ನೆನಪಿಸುತ್ತೆ. ಮತ್ತು ನಾನು ಚೈಲ್ಡ್ಹುಡ್ಡಲ್ಲಿ ತುಂಬ ವಸ್ತುಗಳನ್ನ ಕದಿದ್ದೀನಿ, ಇವತ್ತಿಗೂ ಇಟ್ಕೊಂಡಿದ್ದೀನಿ. ನಮ್ಮ ಕೇಶವ್ ಸರು ಹೋಗಿ ಮತ್ತೆ ಅದನ್ನು ನಾನು ಏನಕ್ಕೆ ಕದ್ದೆ ಮತ್ತು ಅದರಿಂದ ಇರೋ ಕತೆಗಳನ್ನ ನನಗೆ ಹೆಕ್ಕಿ ಮತ್ತೆ ಹೆಕ್ಕಿ ರಿಮೈಂಡ್ ಮಾಡ್ಕೋಬೇಕು ಅನ್ನೋ ಪಾಯಿಂಟ್ ನನಗೆ ಕೇಶವ್ ಸರ್ ಮಾಡಿದ್ದಾರೆ. ಬ್ಯೂಟಿಫುಲಿ ಮೇಡ್ ಸಿನಿಮಾ. ಕನ್ನಡಕ್ಕೆ ಒಂದು ಸಾರಿ, ಸಂಕ್ರಾಂತಿಗೆ ಒಂದು ಕನ್ನಡ ಸಿನಿಮಾ. ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು ಈ ಸಿನಿಮಾ ಬ್ಯೂಟಿಫುಲಿ ಎಕ್ಸ್ಪೀರಿಯನ್ಸ್ ಮಾಡಿ.
ಎಲ್ರಿಗೂ ನಮಸ್ಕಾರ. ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರರು. ಕೆಲವು ನಮಗೆ ಅನುಭವ ಆಗಬೇಕು. ನಿಜ ಜೀವನದಲ್ಲಿ ನಮ್ಗೆ ಅಷ್ಟು ಟೈಮ್ ಇರೋದಿಲ್ಲ, ಆದರೆ ಇಂಥ ಸಿನಿಮಾಗಳನ್ನ ನೋಡಿ ನಾವು ಅನುಭವ ಮಾಡ್ಕೋಬೇಕು. ನಾವು ಯೂತ್ಸ್ ಯಾವ್ಯಾವ ರೀತಿ ಟ್ರ್ಯಾಪ್ಗೆ ಹೋಗ್ತೀವಿ, ಮತ್ತೆ ಯಾವ್ಯಾವ ರೀತಿ ನಾವು ಕಷ್ಟಗಳನ್ನ ಅನುಭವಿಸ್ತೀವಿ ಅನ್ನೋದನ್ನ ಸೊ ಡೈರೆಕ್ಟರ್ ಸರ್ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹೊಸ ವರ್ಷಕ್ಕೆ ಮತ್ತೆ ಸಂಕ್ರಾಂತಿ ಹಬ್ಬಕ್ಕೆ ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ, ಚೆನ್ನಾಗಾಗ್ಲಿ. Thank you.
ಈ ಸಂಕ್ರಾಂತಿಗೆ ಒಂದು ಹೊಸ ಒಳ್ಳೆ ಪಿಕ್ಚರ್ ಬಂದಿದೆ, ನಿಮ್ಮ ವಸ್ತುಗೆ ನೀವೇ ಜವಾಬ್ದಾರರು. ಆ ಪಿಕ್ಚರಲ್ಲೇ ಇದೆ ಅರ್ಥ. ಇಡೀ ಫ್ಯಾಮಿಲಿ ಕರ್ನಾಟಕದಲ್ಲಿ ಹಾಕೊಂಡು ನೋಡುವಂಥ ಪಿಕ್ಚರ್ ಇದು. ತುಂಬ ಚೆನ್ನಾಗಿ ತೆಗೆದಿದ್ದಾರೆ ಎಲ್ಲ ಡೈರೆಕ್ಟರ್ಸು, ಭಾರಿ ಕಲಾವಿದರು, ಭಾರಿ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಪ್ರಯತ್ನ ಇದು. ಮಲಯಾಳಿ ಪಿಕ್ಚರ್ನ ಇವತ್ತು ಮೀರಿಸುವಂಥ ಸಿನಿಮಾನ ನಮ್ಮ ಯುವಕರು ಮಾಡಿದ್ದಾರೆ. ಈ ಪಿಕ್ಚರು ಮಲ್ಟಿಪ್ಲೆಕ್ಸಲ್ಲೇ ನೋಡಬೇಕು. ಯಾಕೆ ಅಂತಂದರೆ ಆ ಮಲ್ಟಿಪ್ಲೆಕ್ಸಲ್ಲಿ ನೋಡಿದಾಗ ಆ ಪಿಕ್ಚರ್ ಎಫೆಕ್ಟು ನಮ್ಗೆ ಏನೊಂದು ಗೊತ್ತಾಗೋದು. ಆ ಥರ ಮಲಯಾಳಿ ಪಿಕ್ಚರ್ನ ಇವತ್ತು ಒಂದು ಮೀರಿಸುವಂಥ ಲೆಕ್ಕದಲ್ಲಿ ಇವತ್ತು ನಮ್ಮ ಡೈರೆಕ್ಟ್ರು, ಪ್ರೊಡ್ಯೂಸರ್ ಎಲ್ಲ ಪಾಪ ಮಾಡಿದ್ದಾರೆ. ಈ ಪಿಕ್ಚರ್ನ ದಯಮಾಡಿ ಇಡೀ ಕರ್ನಾಟಕದ ಜನತೆ ಈ ಸಂಕ್ರಾಂತಿ ಹಬ್ಬ ಏನು ಬರ್ತಾ ಇದೆ, ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಅನ್ನೋ ಒಂದು ಸಿಹಿ ಕಹಿ ಎರಡು ಇದೆಲ್ಲ, ಇದರಲ್ಲಿ ಸಿಹಿನೇ ತುಂಬ ಇದೆ, ಕಹಿ ಇಲ್ಲ. ಅದರಿಂದ ಪ್ರಯತ್ನಕ್ಕೆ ಒಳ್ಳೆಯ ಫಲ ಸಿಗಬೇಕು. ನಮ್ಮ ಕರ್ನಾಟಕದ ಜನತೆ ದಯಮಾಡಿ ಎಲ್ಲ ಮಲ್ಟಿಪ್ಲೆಕ್ಸ್ ಬಂದು ನೋಡಿ, ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದೆ.
ಹೀರೋಯಿನ್ ಮತ್ತು ಹೀರೋ ಇಬ್ಬರ ಸ್ಟೋರಿ ಲಾಸ್ಟ್ ಎಂಡಿಗೆ ಅವ್ರು ಒಂದಾಗ್ತಾರೆ, ಈ ಥರ ಇರುತ್ತೆ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರೀಸ್ ಇರುತ್ತೆ. ಒಂದು ಟಿಕೆಟ್ ತೊಗೊಂಡು ನಾವು ಒಂದು ಸಿನಿಮಾ ನೋಡ್ದಂಗೆ ಕಾಣ್ತೀವಿ. ಹೋಗಿ ಎಲ್ಲರೂ ಥಿಯೇಟ್ರ್ ಹೋಗಿ.
ಮಾತ್ರ ತುಂಬ ಚೆನ್ನಾಗಿದೆ. ಸಿನಿಮ್ಯಾಟೋಗ್ರಫಿ ಮಾತ್ರ ಸೂಪರ್ ಬಂದಿದೆ. ಕ್ಲೈಮ್ಯಾಕ್ಸ್ ಅನ್ಬಿಲೀವಬಲ್, ಮಸ್ತ್ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ ಮಾತ್ರ. Thank you, nice movie.
Sir ನಮಸ್ಕಾರ. The concept was very nice. Okay, director, producer, team, everything is unbelievable. What is running in the market, the fraud, is reality explained by the film. Okay, everyone when you see the film and understand what is the concept is going on. Okay, we have to awareness, we have to think.
Movie ತುಂಬಾ ಚೆನ್ನಾಗಿದೆ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ. ಫಸ್ಟ್ ಆಫ್ ಆಲ್ that ನೇಮೇ ಚೆನ್ನಾಗಿದೆ, ಯಾಕಂದ್ರೆ ನಾವು ನಾರ್ಮಲ್ ಆಗಿ ಯೂಸ್ ಮಾಡೋದು ಮತ್ತೆ ನಾರ್ಮಲ್ ಆಗಿ ಕೇಳೋ ಮೂವಿ ಇದು ವರ್ಡ್ ಕೂಡ. ಹಾಗೆ ಮೂವಿ ಬಂದು ಅಂತ ಹೇಳಿದ್ರೆ ಎಲ್ಲರೂ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿ. ಮತ್ತೊಂದು ಆ ಫಸ್ಟ್ ಸೀನಲ್ಲಿ ಬರುತ್ತೆ ಸ್ಲಿಪ್ಪರ್ ಕರೆಕ್ಟ್ ಮಾಡೋದು, ನಾರ್ಮಲ್ ಆಗಿ ನಾವು ಮಾಡ್ತೀವಿ ಅದು. ಸೊ ಚಿಕ್ಕ ಚಿಕ್ಕ ಕಾನ್ಸೆಪ್ಟ್ ಚೆನ್ನಾಗಿ ತಗೊಂಡಿದ್ದಾರೆ. ಸಂಕ್ರಾಂತಿಗೆ ಒಳ್ಳೆ ಔತಣ ಕೂಟ ಅಂತಾನೆ ಹೇಳ್ಬೋದು. So all the best for ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರಿ.
ಚೆನ್ನಾಗಿದೆ. ಥಿಯೇಟರ್ ಒಳಗಡೆ ನೋಡಿದ್ರೆ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ನೋಡಿ ಬಂದ ನಿಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರರು. ಎಲ್ಲರಿಗೂ.
Couple of points actually ನೋಡೋಕೆ ಹೋದ್ರೆ, ಅಪೂರ್ವ ಭರದ್ವಾಜ್ ಫಿಲ್ಮ್ ಫಿಲ್ಮ್ ನಡೀತಾ ಇದೆ ಇಂಡಸ್ಟ್ರಿನಲ್ಲಿ. ಈಗ ಎರಡನೇ ರಿಲೀಸು ನೆಕ್ಸ್ಟ್ ದಿನ ಒಂದು ಬರ್ತಿದೆ. ಬಟ್ ಆ್ಯಕ್ಚುಲಿ 2025 ಶೂರಕ್ಕೆ it's a very very good film to start off with. ಮೊದಲನೇ ಚಿತ್ರ ನಾನು ನೋಡ್ತಿರೋದು. ಆ್ಯಂಡ್ it's ಬರ್ದು ಇದ್ದೀನಿ, it's great on content and even greater in terms of entertainment. So entertainment ಇದೆ, ಗುಡ್ ಕಾಂಟೆಂಟ್ ಇದೆ, very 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 good star cast, technically very sound. No, don't miss it in theatres. Watch it in theatres, it's a good film.
ಪ್ರೋತ್ಸಾಹಿಸಿ. ಈ ಪಿಕ್ಚರು ನೋಡ್ತಾ ಇದ್ರೆ ನಿಮಗೆ ಇನ್ನೂ ಇದೆ ಅಂತ ಅನಿಸ್ತಾ ಇದ್ರೆ ಪಾರ್ಟ್ ಮುಗಿದೋಗುತ್ತೆ. ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಕನ್ನಡದಲ್ಲಿ ಈ ಥರದೊಂದು ವಿಶೇಷವಾದ ಚಿತ್ರ ತುಂಬ ಕಮ್ಮಿ. ನೀವು ಕನ್ನಡ ಚಿತ್ರನ ನಿಜವಾಗ್ಲೂ ಪ್ರೋತ್ಸಾಹ ಆಗಿದ್ರೆ, ಕನ್ನಡ ಚಿತ್ರನ ನೀವು ಪ್ರೋತ್ಸಾಹ ಮಾಡೋದಾಗಿದ್ರೆ ಕನ್ನಡ ಚಿತ್ರ ನೋಡಲೇಬೇಕು, ನೀವು ಮಿಸ್ ಮಾಡ್ಕೋಬಾರ್ದು. ತುಂಬ ಚೆನ್ನಾಗಿದೆ.
ಅವಕಾಶ ಕೊಡಿ, ಹೊಸಬರು ಬೆಳೆಯಬೇಕು. That is the one thing I
It's very good actually. Like, they have talked about many things which many people haven't talked. Like, ಏನೋ ಒಂದು ongoing generation ಅಲ್ಲಿ ಒಂದು disease ಅಂತ ಏನು ಹೇಳ್ತಾರೆ. They have taken that also in two parts. And story is running very nice. ಒಂದೊಂದು part, it's almost like three parts. And the casting is very good actually. You'll be seeing like ಹಿಂಗೆ ನೋಡ್ತಾನೆ ಇರ್ತೀರ. Like, they're very good in acting also. Like, three parts ಇದೆ, everything is nice. And videography, it's very beautiful. Like, ಒಂದೊಂದು ಸೀನ್ಸ್ ಕೂಡ it's very nice. And background music ಇರ್ಬೋದು ಅಥವಾ the singers who have done some the songs, it's very good. And direction ಇರ್ಬೋದು. And last ಅಲ್ಲಿ the climax like you'll be wondering what will happen next ಅಂತ. So they'll give a stop at that, what will happen next. So it's very good movie. It is releasing on Jan 10. Please everyone come to the theaters and watch. It's a must watch. At least you should come to theaters and watch. It's nice movie. Thank you.
ತುಂಬಾನೇ ಖುಷಿ ಆಯ್ತು ನನಗೆ. ಎಸ್ಪೆಷಲಿ ಫಸ್ಟ್ ಸ್ಟೋರಿ ನೋಡಿದ ತಕ್ಷಣ ಸಖತ್ ಕನೆಕ್ಟ್ ಆಯ್ತು ನನಗಂತೂ. ಆ ಥರ ಕದಿಯೋದು, ಆಮೇಲೆ ಆ ಟೈಟಲ್ಗೂ ಅದು ತುಂಬಾ ಮ್ಯಾಚ್ ಆಗ್ತಾ ಇದೆ. ನಿಮ್ಮ ವಸ್ತುಗಳಿಗೆ ನೀವು ಜವಾಬ್ದಾರ ಅನ್ನೋದು, ಆ ಸ್ಪ್ಲೆಂಡರ್ ಸ್ಕೂಟರ್ ಎಲ್ಲ ಹೋಗೋದೆಲ್ಲ ನಂಗೆ ಸಖತ್ ಸೂಪರ್ ಆಗಿ ಅನಿಸ್ತು. ಸೆಕೆಂಡ್ ಲವ್ ಸ್ಟೋರಿ ಒಂಥರ ತುಂಬಾ ದುಡ್ಡಿದ್ರು ಲೈಕ್ ಚಿಕ್ಕ ಚಿಕ್ಕ ವಿಷಯದಲ್ಲಿ ಯಾವ ಥರ ಖುಷಿ ಸಿಗುತ್ತೆ ಅನ್ನೋ ಲವ್ ಸ್ಟೋರಿ ತುಂಬಾ ಒಂಥರ ಯುನೀಕ್ ಅನ್ಸ್ತು ನನಗೆ. ಆಮೇಲೆ ಸೆಕೆಂಡ್ ಹಾಫ್ ಅಂತೂ ಮಾತಾಡಂಗೆ ಇಲ್ಲ, ಒಂಥರ ಸ್ಲೋ ಪಾಯ್ಸನ್ ತರ ಮಜಾ ಆಯ್ತು ಒಂಥರ. ಯಪ್ಪ ಅಂದ್ರೆ ಹೋಗ್ತಾ ಹೋಗ್ತಾ ಒಂದ್ ಸ್ವಲ್ಪ ಏನೋ ಒಂಥರ ಅನ್ಸ್ತು. ಆಮೇಲೆ ಲಾಸ್ಟ್ ಕೊಡೋ ಒಂದು ಎಫೆಕ್ಟ್ ಇದೆಯಲ್ಲ, ಅದೊಂಥರ ಬೇರೆ ಲೆವೆಲ್ಗೆ ಇತ್ತು ಅದಂತೂ. ಆಚೆ ಎದ್ದು ಬರುವಾಗ ವಾವ್ ಅಂದ್ರೆ ಈ ತರ ಒಂದು ಟ್ವಿಸ್ಟ್ ಹೆಂಗಿರುತ್ತೆ, ಒಂದು ಒಳ್ಳೇದನ್ನ ಮಾಡ್ಬೇಕು ಅನ್ಕೊಂಡು ಒಂದ್ರ ಮೇಲೆ ವರ್ಕ್ ಮಾಡ್ತಾ ಇರ್ಬೇಕಾದಾಗ ಹೆಂಗೆ ಒಂದು ಚಿಕ್ಕ ನಮ್ದ್ರಲ್ಲೊಂದು ಕಳ್ಕೊಂತೀವಿ, ಎಲ್ಲಾರು ಒಂದೇನಾ ಅನ್ನೋದು ನಮ್ಗೆ ಇವಾಗ ಕ್ವಶನ್ ಮಾರ್ಕ್ ಆಗ್ತಾ ಇದೆ. ಇವಾಗ ಇನ್ನ ಮನೆಗೆ ಹೋಗ್ಬಿಟ್ಟು ಇನ್ನ ಥಿಂಕ್ ಮಾಡ್ಬೇಕು ನಾನು, ಏನ್ ಗುರು ಇದು ಹೆಂಗ್ ತಗೋಬೇಕು ನಾನು ಅನ್ನೋದೇ ಇನ್ನ ಯೋಚನೆ ಇಟ್ಟಿದೆ ನನಗೆ. I think ಇನ್ನೊಂದ್ಸತಿ ಈ ನೆಕ್ಸ್ಟ್ 10ನೇ ತಾರೀಕು ರಿಲೀಸ್ ಆದಾಗ ಇನ್ನೊಂದ್ಸತಿ ಬಂದ್ಬಿಟ್ಟು ನಾನು ತಿರ್ಗಾ ಫುಲ್ ಕ್ಲಾರಿಟಿ ಇಟ್ಕೊಂಡು ನೋಡೋಣ ಅಂತ ಅನ್ಸ್ತಾ ಇದೆ. So first of all premiere show ಕರೆದಿದ್ದಕ್ಕೆ thanks and ಅಷ್ಟೇ ಇದು ಹೇಳಕ್ಕೆ ಇಷ್ಟಪಡ್ತೀನಿ.